Shikaripura ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಎದುರು ತಡರಾತ್ರಿ ಸಾರ್ವಜನಿಕರು ವೈದ್ಯರ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ. ಶಿಕಾರಿಪುರ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಗೋಪಾಲ ಅರಗಿ ಅವರು ಮಕ್ಕಳಿಗೆ ಸೂಕ್ತ ಚಿಕಿತ್ಸೆ ನೀಡದೆ ಕರ್ತವ್ಯ ಲೋಪ ಮಾಡುತ್ತಿದ್ದಾರೆ ಹಾಗೂ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ತಡರಾತ್ರಿ ವೈದ್ಯರು ಇಲ್ಲದೆ ಸಣ್ಣ ಮಗುವನ್ನ ಚಿಕಿತ್ಸೆಗೆ ಕರೆದೊಯ್ದ ಪೋಷಕರಿಗೆ ವೈದ್ಯರು ಸಿಗದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದನ್ನ ಖಂಡಿಸಿ ಸ್ಥಳೀಯ ಪುರಸಭಾ ಸದಸ್ಯರಾದ ಪ್ರಶಾಂತ್ ಜೀನಳ್ಳಿ ಅವರ ನೇತೃತ್ವದಲ್ಲಿ ಸಾರ್ವಜನಿಕರು ಆಸ್ಪತ್ರೆ ಎದುರು ಪ್ರತಿಭಟನೆ ನಡೆಸಿದ್ದಾರೆ. ನಿರ್ಲಕ್ಷ್ಯ ತೋರಿದ ವೈದ್ಯ ಡಾಕ್ಟರ್ ಗೋಪಾಲ ಅರಗಿ ಅವರನ್ನ ಕೂಡಲೇ ವಜಾಗೊಳಿಸುವಂತೆ ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿದ್ದಾರೆ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಸಾರ್ವಜನಿಕರ ಜೀವನದಲ್ಲಿ ಚೆಲ್ಲಾಟ ಆಡುತ್ತಿರುವ ಡಾಕ್ಟರ್ ಗೋಪಾಲ್ ಹರಿಗೆ ಅವರಿಗೆ, ಡಾಕ್ಟರ್ ಗೋಪಾಲ್ ಹರಿಗೆ ಅವರಿಗೆ, ಮಕ್ಕಳ ಜೀವನದಲ್ಲಿ ಆಟ ಆಡುತ್ತಿರುವ ಡಾಕ್ಟರ್ ಗೋಪಾಲ್ ಹರಿಗೆ ಅವರಿಗೆ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ ಭಾರತ್ ಮಾತಾ, ಬೇಕೇ ಬೇಕು, ಬೇಕೇ ಬೇಕು. ಸಾರ್ವಜನಿಕರ ಜೀವನದಲ್ಲಿ ಚೆಲ್ಲಾಟ ಆಡುತ್ತಿರುವ ಡಾಕ್ಟರ್ ಗೋಪಾಲ್ ಹರಿಗೆ ಅವರಿಗೆ, ಡಾಕ್ಟರ್ ಗೋಪಾಲ್ ಹರಿಗೆ ಅವರಿಗೆ, ಮಕ್ಕಳ ಜೀವನದಲ್ಲಿ ಆಟ ಆಡುತ್ತಿರುವ ಡಾಕ್ಟರ್ ಗೋಪಾಲ್ ಹರಿಗೆ ಅವರಿಗೆ ಅಯ್ಯಯ್ಯೋ ಅಯ್ಯಯ್ಯೋ. ಡಾಕ್ಟ್ರು ನನ್ನ ಮಕ್ಕಳು ನೋಡಲ್ಲ ಅಂತ ಉಡಾಫೆ ಉತ್ತರ ಕೊಡ್ತಾರೆ.
ಬರ್ಲಿ.
ಹಳ್ಳಿಯಿಂದ ಪಾಪ ಇವರ ಸ್ನೇಹಿತರು ಕೆಲವರು ಕೊಳ್ಳೆಹಳ್ಳಿಯವರು ಕರ್ಕೊಂಬಂದಿದ್ದಾರೆ.
ಕೊರಳ್ಳಿ ಅಂಜನಾಪುರ ಹತ್ರ ಹಳ್ಳ್ಯಾರವ್ರು, ಟೌನರ್ ಅಲ್ಲ ಸರ್.
ಇಲ್ಲಿಂದ ನಾವು ಫಸ್ಟು
ಮುಗುಗ್ರಿ ಸರ್. ಈ ಶಿವಮೊಗ್ಗ ವಿಡಿಯೋ ಮಾಡಿ ಕಳ್ಸಿದ ಈಗ ಇವ್ರು ನಂಬೋದು ಬೇಡ ಅಂತ.
ಆಮೇಲೆ ನೋಡ್ರಿ, ಈಗ ನಾವು ಇಲ್ಲಿ ನೋಡ್ರಿ, ಈ ಡಾಕ್ಟರ್ದು ಬರೇ ಲಂಚ ಅದು ಅಷ್ಟೇ.
ಹಾ
ಈಗ ನಾನು ಇಲ್ಲಿ ಸ್ಟ್ರೈಕಿಗೆ ಕೂತ್ಮ್ಯಾಗೆ ಈಗ ಈ ಡಾಕ್ಟ್ರಿಗೆ ಆಲ್ರೆಡಿ ಈ ಡಾಕ್ಟ್ರು ನೋಡ್ರಿ
ಸರಿ, ಕೂಗಿದಕ್ಕೆ ಬೇರೆ ಪೇಷಂಟ್ ತೊಂದರೆ ಆಕೈತಿ ಅಂತೀರಿ.
ಮಕ್ಕಳ ಜೀವನ ಜೊತೆ
ಮಕ್ಕಳು ಜೀವ ಜೊತೆ ಆಟ ಆಡ್ತಾರೆ.
ಸಾಯಬೇಕಾರೆ ಅವಾಗ ಬೇಜಾರಾಗಲ್ಲ ನಮಗೆ, ನಮ್ಮ ಮಕ್ಕಳ ಜೊತೆ ಬೇಜಾರಾದ್ರೆ
ಅವ ನಿಮಗೆ ಎಚ್ಚರಿಕೆ ಇರಲ್ಲ.
ನೀವು ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಟ್ರಾನ್ಸ್ಫರ್ ಮೊದಲು ಒಂದು ಅದು
ನಾವು ಅಲ್ಲಿ ಮುಂದೆ ಹೇಳಲ್ಲ ಸರ್, ನಮ್ಮನ್ನ ಅರೆಸ್ಟ್ ಮಾಡ್ತೀರಾ ಮಾಡ್ತೀವಿ. ಅವ್ರು ಇರಬಾರ್ದು ಇರ್ತೈತಿ ಅಷ್ಟೇ.
Post mortem doctor post mortem ಮಾಡಲಿ ಸರ್.
ಅಷ್ಟೇ ಕೆಲಸ ಮಾಡೋದು.
ಎಮರ್ಜೆನ್ಸಿ ಒಳಗೆ
ಅವ್ರು
ಅವ್ರಿಗೆ ಯಾಕೆ
ಅವ್ರು
ಇರ್ಬೋದು
ಹಾಕ್ಬೇಕು ಡ್ಯೂಟಿಗೆ ಹೇಳ್ರಿ?
ಏನಂದ್ರು, ನಾನು post mortem doctor ಅಂದ್ರು.
ಅದು TH ಹೇಳ್ಬೇಕಾ?
ಪೋಸ್ಟ್ ಮಾರ್ಟಮ್ ಡಾಕ್ಟ್ರು ಅಂದಮೇಲೆ
ಅಷ್ಟೇ, ಅದಕ್ಕೆ ಲಾಯಕ್ ಅವ್ರು.
ಹೌದ್ರಾ?
ಪೋಸ್ಟ್ ಮಾರ್ಟಮ್ ಡಾಕ್ಟ್ರು ಪೋಸ್ಟ್ ಮಾರ್ಟಮ್ ಮಾಡಕ್ ಅಟ್ಲೀಸ್ಟ್ ಒಂದ್ ಮಗುಗೆ ಒಂದು ಇಂಜೆಕ್ಷನ್ ಮಾಡಕ್ ಇದಾಗಲ್ಲ ಅಂದ್ರೆ ಏನಿದು?
ಅದಕ್ಕೆ TH ಬರ್ಲಿ. TH ಯಾಕೆ ಅವ್ರಿಗೆ ಡ್ಯೂಟಿ ಹಾಕ್ಯಾರೆ? ಹೌದ್ರಾ? ಅದು ಪೋಸ್ಟ್ ಮಾರ್ಟಮ್ ಮಾಡಮು, ಯಾವ್ದಾರ ಹೆಣ ಬಂದಾಗ ಪೋಸ್ಟ್ ಮಾರ್ಟಮ್ ಮಾಡ್ಬೇಕು.
ಅಲ್ಲ ವೆಂಕಟೇಶ್, ವೆಂಕಟೇಶ್, ಏ ವೆಂಕಟೇಶ, ಏ ವೆಂಕಟೇಶ, ಏ ವೆಂಕಟೇಶ, ಬೆಳಗ್ಗೆ ಪೇಪರ್ನೆಲ್ಲ ಬಂತು ಸರ್.
TH ಎಲ್ಲಿ ಹೋಗ್ತಾರೆ? ಮತ್ತೆ ಯಾರ ಅಡ್ಮಿನಿಸ್ಟ್ರೇಷನ್ ಯಾರಿದಾರ ಅವ್ರು ಬರ್ಲಿ ಬಿಡ್ರಿ. ಅಡ್ಮಿನಿಸ್ಟ್ರೇಷನ್
ಇಲ್ಲಿ ಸರ್ ಲಂಚ ಕೊಟ್ಟಿರೋವು ಅಂತರವೇ ಬರೇ ಅದೇ ಕೇಸ್ ಸರ್.
ಹಾ,
ಇಲ್ಲಿ ನಾವು ಹೋಗ್ಲಿ ಹೋಗ್ಲಿ ಅಂತೇಳಿ ಸುಮ್ಮನಿದ್ರೆ ಇವರು ಬರೇ ಮಾಡಿದ್ದೇ ಆಟ ಆಗ್ತೈತಿ. ಹಂಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಬರ್ಬೇಕು, ಅವರಿಗೆ ಕರ್ತವ್ಯದಿಂದ ಇವ್ರು ಸಸ್ಪೆಂಡ್ ಮಾಡ್ಬೇಕು.
ಸರ್ 2,000 3,000 ಓಟ್ನಾಗೆ ಈ ಏರಿಯಾದಾಗ ಗೆದ್ದಿರೋ ಕೌನ್ಸಿಲ್ ಬೆಲೆ ಇಲ್ಲ ಅಂದ್ಮೇಲೆ ಸಾಮಾನ್ಯ ಜನಕ್ಕೆ ಏನು ಸರ್ ಬೆಲೆ ಕೊಡ್ತಾರೆ ಇವರು?
ಅವಾಗ ನಾವು ಹೇಳ್ತೀವಿ.
ಸರ್, ಇವ್ರು ಇಲ್ಲಿ ಇರ್ಬಾರ್ದು ಸರ್, ಅಲ್ಲಿ ಮುಟ್ಟ ಹೇಳಲ್ಲ. DHO ಬರ್ಲಿಲ್ಲ ಈಗ.
ಇಲ್ಲೆಲ್ಲ ಆಡಳಿತ ಕೆಟ್ಟ ಬರ್ಲಿ, ಆಡಳಿತಾಧಿಕಾರಿ ಬರ್ಲಿ ಸರ್ ಇಲ್ಲಿಗೆ.
ಯಾರಿಗೆ ಬೇಡ ಸರ್, ಆಡಳಿತ ಅಧಿಕಾರಿ ಬರ್ಲಿ.
ಅಲ್ಲ ಸರ್, ಬರ್ಲಿ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು,
ಬಡವರ ಜೀವ ತೆಗಿತಿರುವ ಡಾಕ್ಟರ್ ಗೋಪಾಲ್ ಹರ್ಗಿ ಅವರಿಗೆ, ಗೋಪಾಲ್ ಹರ್ಗಿ ಅವರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಗೋಪಾಲ ಹೆಗ್ಡೆ ಅವರಿಗೆ ಧಿಕ್ಕಾರ,
ಬಡವರ ಮಕ್ಕಳ ಜೀವ ತೆಗಿತಿರುವ ಡಾಕ್ಟರ್ ಗೋಪಾಲ್ ಹರ್ಗಿ ಅವರಿಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು. ಏ, ನೀವು ಅಲ್ಲಿ ಕೂತ್ಕೊಳ್ಳಿ, ಇಲ್ಲಿ ಕೂತ್ಕೊಳ್ಳಿ, ಅಲ್ಲಿ ಸತ್ತು ಹೋಯ್ತಂದ್ರಲ್ಲ ನಿಮ್ಗೆ.
ಬಡವರ ಮಕ್ಕಳ ಜೀವನದಲ್ಲಿ ಚೆಲ್ಲಾಟ ಆಡುತ್ತಿರುವ ಡಾಕ್ಟರ್ ಗೋಪಾಲ್ ಹರ್ಗಿ ಅವರಿಗೆ
ನಾಳೆ ನಿಮ್ಮ ಮಕ್ಕಳಿಗಾದ್ರೆ ಏನ್ ಮಾಡ್ತಿರ್ಲಿ? ಅಲ್ಲಿ ಹೋಗಿ ನಿಂತಿದ್ರು ಸೆಂಟರ್ ಈ ಜನ ಇದ್ರೆ ಗೊತ್ತಾಗಲ್ಲ ಅವ್ರಿಗೆ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.